ಹೈ ಹರೆ ಹರೆ ನಡೀರಿ ಜಲ್ ಜಲ್ದಿ, ಇವತ್ತು ಲೇಟ್ ಆಗ್ಬಿಟ್ಟೈತಿ. ಪಾಪ ಹೊಟ್ಟಸ್ತೈತೆ, ಹೋಗಿ ಅಲ್ಲಿ ತೋಟಕ್ಕೆ ಬಿಡ್ತೀನಿ, ಅಲ್ಲಿ ಮೇಯ್ತಾ ಇರ್ರಿ ನೀವೆಲ್ಲನ. ನಾನು ಹಂಗೆ ಒಂದಿಷ್ಟು ಆ ತರಕಾರಿ ಬದನೆ ಗಿಡ ಟೊಮೆಟೊ ಗಿಡ ಹಾಕಿರೋದಕ್ಕೆ ನೀರು ಬಿಡ್ತೀನಿ. ಹೂವಿನ ಗಿಡಗಳಿಗೂ ಎಲ್ಲನ ಅವಕ್ಕೆಲ್ಲ ಬಿಟ್ಟು ಸೆನೆ ದಿನ ಆಯಿತು, ಒಂದು 3-4 ದಿವಸ ಆಯಿತು, ಎಲ್ಲ ಬಾಡ್ತಾ ಬಿಸಿಲಿಗೆ.
ಏ ಸಿದ್ದು, ಏನು ಹಸುಗಳನ್ನೆಲ್ಲನ ಮೇಲೆ ಹೊಡ್ಕೊಂಡ್ ಬರ್ತೀಯಲ್ಲ, ಅಥವಾ ಸೈಡಿಗೆ ಹೊಡ್ಕೊಂಡು ಹೋಗಕ್ಕಾಗಲ್ವಾ?
ನೀನೇ ಸೈಡಿಗೆ ಹೋಗ್ಬೇಕು ದಿವ್ಯಾ, ಹಸುಗಳು ಅವಕ್ಕೇನು ಗೊತ್ತಾಗುತ್ತಾ? ನೀನು ಮನುಷ್ಯಲಾಗಿದ್ಯಾ, ನಿನಗೆ ಬುದ್ಧಿ ಇಲ್ವಾ? ಸೈಡಿಗೆ ಹೋಗ್ಬೇಕು ತಾನೆ ನೀನು, ನೀನೇ ಸೈಡಿಗೆ ಹೋಗು.
ಏನ್ ಸಿದ್ದು, ತುಂಬಾ ಮಾತಾಡೋದ್ ಕಲ್ತ್ಬಿಟ್ಟಿದ್ಯಾ ಮದ್ವೆ ಆದ್ಮೇಲೆ? ಹಾ, ಏನ್ ಸಮಾಚಾರ? ಎಲ್ಲಿ ಹೊಡ್ಕೊಂಡು ಹೋಗ್ತೀಯ ಇವನ್ನೆಲ್ಲನ? ಎಲ್ಲಿ ಮೇಯ್ಸದ್ ನೀನು?
ಎಲ್ಲಿ ಮೇಯಿಸ್ತಾರೆ ಎಲ್ಲನ ದನಗಳ್ನ? ಹಾಂ, ಹೊಲ್ದಂಗೆ ಮೇಯಿಸ್ತಾರೆ.
ಅದ್ ನನಗೂ ಗೊತ್ತಿದೆ ಹೊಲ್ದಾಗೆ ಅಂತ. ನಾ ಯಾರ ಹೊಲ್ದಾಗೆ ಎಲ್ಲಿ ಮೇಯಿಸ್ತೀಯಾ, ಹುಲ್ಲೆಲ್ಲ ಐತಾ ಅಂತ ಕೇಳ್ದೆ. ಹಾ, ಏನೇ ಎಲ್ಲಾರು ಇನ್ನೇನು ಹೊಲ್ದಾಗ ಮೇಯಿಸ್ತೆ, ಇನ್ನೇನು ಊರಾಗ ಮೇಯ್ಸಕ್ಕಾಗುತ್ತ?
ಮತ್ತೆ ಯಾಕೆ ಕೇಳ್ತೀಯಾ ಎಲ್ಲಿ ಮೇಯಿಸ್ತೀಯಾ ಅಂತ? ಎಲ್ಲಿ ಹುಲ್ಲಿರುತ್ತೋ ಅಲ್ಲಿ ಹೊಡ್ಕೊಂಡು ಹೋಗ್ತಾ ಇರ್ತೀನಿ ತೋಟಗಳಕ್ಕೆ. ನೀನು ಎಲ್ಲಿಗೆ ಹೋಗಿದ್ದೆ ಇತ್ಲಾಗೆ?
ಎಲ್ಲೂ ಇಲ್ಲ, ಇಲ್ಲೇ ಹೋಗಿದ್ದೆ ಸಿದ್ದು. ಹಾ, ಏನ್ ತಿಂಡಿ ಮಾಡಿದ್ಲು ನೀನ್ ಹೆಂಡ್ತಿ?
ನಂದಿನಿ ನಾನು ಇವತ್ತು ಇಡ್ಲಿ ಮಾಡಿದ್ಲು. ನಿಮ್ಮ ಮನೇಲಿ?
ನಮ್ಮ ಮನೆಗೆ ಇವತ್ತು ದೋಸೆ ಒಯ್ದಿದ್ವಿ ಸಿದ್ದು. ನಂದಿನಿ ಅಡಿಗೆ ಎಲ್ಲ ಚೆನ್ನಾಗಿ ಮಾಡ್ತಾಳ. ಅಲ್ಲ, ನಂದಿನಿ ಮದ್ವೆ ಆದ್ಮೇಲೆ ನೀನ್ ತುಂಬಾ ಬದಲಾಗ್ಬಿಟ್ಟೆ ಬಿಡಪ್ಪ. ಏನ್ ನಮ್ ಕೈಗೂ ಬಾಯಿಗೂ ಸಿಗದೇ ಇಲ್ಲ, ಯಾವಾಗ್ಲೂ ಹಸುಗಳು ನೋಡ್ಕೊಂಡು ಹೋಗೋದೇ ಆಗುತ್ತೆ ನಿನ್ ಕೆಲ್ಸ. ಸೈಟ್ ಬೇರೆ ತಗೊಂಡ್ರಂತೆ, ನಿಜನಾ?
ಹೌದು ದಿವ್ಯಾ, ತಗೊಂಡ್ವಿ. ನನಗೆ ಟೈಮ್ ಆಗುತ್ತೆ, ಹಸುಗಳನ್ನ ಹೊಡ್ಕೊಂಡು ಹೋಗ್ಬೇಕು. ಹಸುಗಳು ತಿರ್ಗಾ ಆಮೇಲೆ ಯಾರೋ ಹೊಲ್ದಕ್ಕಾದ್ರೂ ಹೋಗ್ಬಿಡ್ತವೆ. ತೆಗಿ ಸೈಡ್ಗೆ ಹೋಗು.
ಅಯ್ಯೋ ಇರು ಸಿದ್ದು, ಅವಕ್ಕೇನು ದಾರಿ ಗೊತ್ತಿಲ್ವಾ? ನಿಮ್ ತೋಟಕ್ಕೆ ಸೀದಾ ಹೋಗ್ತವೆ. ಹಾ, ಏನೋ ಅಪರೂಪಕ್ಕೆ ನನಗ್ ಸಿಕ್ಕಿದ್ಯಾ, ಮಾತಾಡೋಣ ಅಂತಂದ್ರೆ ನೀನ್ ಅದೇ ಹೋಗ್ತಿದ್ಯಲ್ಲ. ಹಾ, ಯಾಕೆ ನನ್ ಜೊತೆ ಮಾತಾಡಕ್ ಇಷ್ಟ ಇಲ್ವಾ?
ಏನ ಮಾತಾಡಬೇಕು ದಿವ್ಯಾ ನನ್ನ ಹತ್ರ? ಹಾಂ, ನನಗೆ ಟೈಮ್ ಆಗುತ್ತೆ, ನಾನು ಹೋಗ್ಬೇಕು. ಏನು ಹೇಳು ಬೇಗ.
ಏನ್ ಸಿದ್ದು, ದಿನಾನ ಹಸ ಮೆಸ್ಕೊಂಬರ್ತೀಯ, ಹಾಲ್ ಕರ್ದಾಕ್ತೀಯ, ಹುಲ್ಲಾಕ್ತೀಯ, ಸಗಣಿ ಬಾಚಾಕ್ತೀಯ, ಬರೀ ಇದೇ ಆಯ್ತು. ನಿನ್ಗೆ ಲೈಫ್ ಬೋರ್ ಅಂತ ಅನ್ಸಲ್ವಾ? ಹ?
ಬೋರಾ? ಅಲ್ಲ, ಬೋರು ಇನ್ನೂ ಹಾಕ್ಸಿಲ್ಲ ದಿವ್ಯಾ, ನಮ್ಮ ಹೊಲ್ದಾಗೆ ಬೋರ್ ಹಾಕಿಸ್ಬೇಕು, ನೀರು ಸ್ವಲ್ಪ ಕಡಿಮೆ ಬರ್ತಾ ಇದ್ದಾವೆ.
<laughs> ಅಯ್ಯೋ ಸಿದ್ದು, ಬೋರ್ ಅಂದ್ರೆ ಆ ಬೋರ್ ಅಲ್ಲ, ಜೀವನ ಬೇಸ್ಜಾರು ಅಂತ ಅನ್ಸಲ್ವಾ? ಅದೇ ಕೆಲ್ಸ, ಅದೇ ಊಟ, ಅದೇ ಮನೆ ಅಂತನಾ? ಹಾ, ಚೇಂಜ್ ಬೇಕು ಅಂತ ಅನ್ಸಲ್ವಾ ಅಂತ ಕೇಳಿದ್ದು. ಏನ್ ಸಿದ್ದು ನೀನು? ಇಷ್ಟು ಅರ್ಥ ಆಗಲ್ವಾ ನಿನ್ಗೆ? ಅಥವಾ ಅರ್ಥ ಆದ್ರೂ ದಡ್ಡನ್ ತರ ಮಾತಾಡ್ತೀಯೋ?
ನಾನು ನಿನ್ನಂಗೆ ಇಂಗ್ಲೀಷ್ ಎಲ್ಲ ಓದಿಲ್ಲಲ್ಲ ದಿವ್ಯಾ, ಅದಕ್ಕೆ ನನಗೆ ಅರ್ಥ ಆಗಲ್ಲ.
ಹೋಗ್ಲಿ ಬಿಡು. ನಿನ್ನ ಹೆಂಡತಿ ನೀನು ಸರಿಯಾಗಿ ಸಿಕ್ಕಿದೀಯ, ಅದಕ್ಕೆ ಅವಳು ಚೆನ್ನಾಗಿ ಬಳಸ್ಕೊಂತ ಇದ್ದಾಳೆ ನಿನ್ನ.
ಹಾಂ, ನನ್ನ ಹೆಂಡ್ತಿ ನನ್ನ ಯಾಕೆ ಬಳಸ್ಕೊಂತಾಳೆ? ಏನು ನಾನೇನೇನು ವಸ್ತುನ ಬಳಸ್ಕೊಂಬಕ್ಕೆ? ಏನು ದಿವ್ಯಾ ಹಿಂಗೆ ಮಾತಾಡ್ತೀಯಾ? ನೀನು ಓದಿರೋಳಾಗಿ ಹಿಂಗೆಲ್ಲ ಮಾತಾಡಬೇಡ, ಹೋಗು ಸುಮ್ಮನೆ. ಹಾಂ,
ಅಯ್ಯೋ, ನಾನು ಹೇಳ್ತಾ ಇರೋದು 100ಕ್ಕೆ 100 ಸತ್ಯವಾದ ಮಾತು ಸಿದ್ದು. ನಿನಗೆ ಅರ್ಥ ಆಗ್ತಿಲ್ಲ, ನಿನಗೆ ಗೊತ್ತೂ ಆಗ್ತಾ ಇಲ್ಲ ನಂದಿನಿ ಯಾಕೆ ನೀನ್ ಲವ್ ಮಾಡಿದ್ಲು, ಯಾಕೆ ಮದ್ವೆ ಆದ್ಲು ಅಂತನ ನಿನ್ಗೆ ಇದುವರೆಗೂ ಅರ್ಥ ಆಗಿಲ್ಲ ತಾನೆ?
ಏನು ಅರ್ಥ ಆಗಬೇಕು? ಅವಳು ನನ್ನ ಇಷ್ಟಪಟ್ಲು, ಮದುವೆ ಆದ್ಲು ಅಷ್ಟೇನೆ. ನನಗೂ ನಂದಿನಿ ಅಂದರೆ ಇಷ್ಟ, ಮದುವೆ ಆದೆ. ಈಗೇನಾಯ್ತೀಗ? ಹಾಂ,
ಅಯ್ಯೋ ಪಾಪ ಸಿದ್ದು, <laughs> ನೀನ್ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ನಿನಗಿನ್ನ ಅರ್ಥ ಆಗಿಲ್ಲ ನೋಡು. ನೀನು ಮನ್ಸಾರೆ ಇಷ್ಟಪಟ್ಟಿದ್ಯಾ ನಂದಿನಿನ ಗೊತ್ತು. ಹಾ, ನಿಂದು ಮುಗ್ಧ ಮನಸ್ಸು ಕಣೋ ಸಿದ್ದು. ಆದ್ರೆ ನಂದಿನಿನು ಅದೇ ತರ ನಿನ್ ತರನೇ ಮುಗ್ದೆ ಅಂತ ತಿಳ್ಕೊಂಡಿದೀಯಾ? ಅವಳು ಡಿಗ್ರಿ ಓದಾಳೆ, ಬೆಂಗಳೂರಲ್ಲೆಲ್ಲ ಓದಿದಾಳೆ, ಐಫೈ ಜೀವನ ಮಾಡ್ದವಳು ಅವಳು. ಅವಳು ನಿನ್ ತರ ಅಲ್ಲ, ಅವಳು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾಳೆ. ನೀನು ಅವಳು ನಿಜವಾಗ್ಲೂ ನಿನ್ನ ಇಷ್ಟಪಟ್ಟು ಮದ್ವೆ ಆಗಿದ್ದಾಳೆ ಅಂತ ತಿಳ್ಕೊಂಡಿದೀಯಲ್ಲ, ಇನ್ನ ನಿನ್ಗೆ ಅರ್ಥ ಆಗಿಲ್ವಾ? ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು? 1.5 ವರ್ಷ ಆಯ್ತಾ? ಇನ್ನೇನಾದ್ರೂ ನಿನ್ಗೆ ಅರ್ಥ ಆಗಿಲ್ಲ ಅನ್ಸುತ್ತೆ ನೋಡು. <laughs> ಅಯ್ಯೋ,
ಮದ್ವೆಯಾಗ 1.5 ವರ್ಷ ಅಲ್ಲ, 2 ವರ್ಷದ ಮೇಲಾಯ್ತು. ನನಗೆ ನಂದಿನಿ ಏನು ಅಂತ ಅರ್ಥ ಆಗೈತೆ. ನಂದಿನಿಗೂ ನಾನು ತುಂಬ ಇಷ್ಟನೇ. ನೀನು ಏನೇನೋ ಹೇಳಕ್ಕೆ ಬರಬೇಡ, ಹೋಗು ಸುಮ್ಮನೆ. ಹಾಂ, ನನಗೆ ಗೊತ್ತಿದೆ ನನ್ನ ಹೆಂಡತಿ ಏನು ಅಂತ. ಅವಳೇ ನನಗೆ ಮೊದಲು ನಿನ್ನ ಇಷ್ಟಪಡ್ತಾ ಇದ್ದೀನಿ, ಮದುವೆ ಆಗ್ತೀನಿ ಅಂತ ಹೇಳಿದ್ದು ಗೊತ್ತಾ? ಹಾಂ.
ಅಯ್ಯೋ, ಅದಕ್ಕೆ ನಿನ್ನ ಬಕ್ರ ಮಾಡಿದಾಳೆ ಅಂತ ಹೇಳೋದು. ಹಾ ಸಿದ್ದು, ನಾನು ಹೇಳೋ ಮಾತು ಕೇಳು. ನಂದಿನಿ ನಿಜವಾಗ್ಲೂ ನಿನ್ನ ಇಷ್ಟಪಟ್ಟಿಲ್ಲ. ಹಾ, ಅಲ್ಲ, ಅಷ್ಟೊಂದು ಓದಿರೋಳು ನಿನ್ನಂತ ದಡ್ಡನ್ನ ಇಷ್ಟಪಟ್ಟು ಮದ್ವೆ ಆಗ್ತಾಳ ಹೇಳು? ಹಾ, ಮದ್ವೆ ಆಗಿದ್ದಾಳೆ ಅಂದ್ರೆ ಅದಕ್ಕೆ ಕಾರಣನೇ ಬೇರೆ ಇರುತ್ತೆ. ಹಾ, ನಿನ್ನ ಮೇಲೆ ಅವಳಿಗೆ ಯಾವ ಪ್ರೀತಿನೂ ಇಲ್ಲ. ಆದ್ರೆ ಅವಳಿಗೆ ತಾನು ಹೇಳ್ದಂಗ್ ಕೇಳ್ದಂಗ್ ಕೇಳೋ ಅಂತ ಗಂಡ ಬೇಕು ಅಷ್ಟೇನೆ. ಹಾ, ಅದಕ್ಕೆ ನಿನ್ನಂತವನ್ನ ಈ ಹುಡುಕಿ ಮದ್ವೆ ಆಗಿದ್ದಾಳೆ. ಲವ್ ಗಿವು ಅಂತ ಹೇಳಿ ಸುಮ್ ಸುಮ್ನೆ ನಾಟಕ ಮಾಡ್ಕೊಂಡು. ಹಾ.
ಹಂಗ ಇದೇನು ದಿವ್ಯ ಹಿಂಗೆ ಹೇಳ್ತಾ ಇದೆಯಾ? ನನಗೇನೋ ಹಂಗೆ ಅನ್ನಿಸ್ತಾ ಇಲ್ಲಪ್ಪ. ಅದೆಂಗೆ ಹೇಳ್ತೀಯಾ ನಂದಿನಿ ನಾಟಕ ಮಾಡ್ತಾಳೆ ಅಂತನ? ಇಷ್ಟು 2 ವರ್ಷದಿಂದ ನಾನು ನೋಡ್ತಲೇ ಇದ್ದೀನಿ. ಹಾಂ, ನಾನು ಯಾವತ್ತೂ ಅವಳು ಚೆನ್ನಾಗೇ ನೋಡ್ಕೊಂಡಿದ್ದಾಳೆ ಗೊತ್ತಾ? ನನಗೆ ಗೊತ್ತಾಗ್ಲಿಲ್ಲ ಅಂತಂದ್ರೂ ಎಲ್ಲನ ಅವಳೇ ನೋಡ್ಕೊಂತಾಳೆ ವ್ಯವಹಾರ ಎಲ್ಲನ.
ಹಾ, ಇಲ್ಲಿ ನೋಡು, ವ್ಯವಹಾರ ಅಂದ್ರೆ ಅವಳು ಯಜಮಾನಿಕೆ ಮಾಡ್ತಾಳೆ, ನೀನು ಅವಳ ಅಡಿಯಾಳಾಗಿ ಹಸ ಮೆಸ್ಕೊಂಬಂದು ಮನೆ ಕೆಲಸದಂತರ ಇದೀಯಾ ಅಂದ್ಮೇಲೆ ನಿನ್ನಂತ ಗಂಡ ಬೇಕಾಗಿತ್ತು ಅವಳಿಗೆ. ಹಾ, ಓದಿರೋ ಗಂಡ ಆದ್ರೆ ಅವನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಅದೇ ನಿನ್ನಂತ ದಡ್ಡ ಆದ್ರೆ ನೀನೇ ಅವಳು ಹೇಳ್ದಂಗೆ ಕೇಳ್ಕೊಂಡು ಇರ್ತೀಯ. ಹಾ, ಇದೇ ಅವಳ ಪ್ಲಾನು.
ಏನು ಹೇಳ್ತಾ ಇದೀಯ ದಿವ್ಯಾ? ಹಾಂ, ನಂದಿನಿ ತುಂಬ ಒಳ್ಳೆಯವಳು. ಹಾಂ, ನೀನು ಅಂದ್ಕೊಂಡಿರೋ ಥರ ಅಲ್ಲ. ಸುಮ್ಮನೆ ಹೋಗು, ನನ್ನ ಹಸ್ಗಳಿಗೆಲ್ಲ ಓದು ಹೋಗ್ಬೇಕು ನೀನು. ಸುಮ್ಮನೆ ಇಲ್ಲಿ ನಿಂತ್ಕೊಂಡು ಏನೇನೋ ಹೇಳ್ಬೇಡ. ನನಗೆ ಗೊತ್ತಿದೆ ನನ್ನ ಹೆಂಡತಿ ಬಗ್ಗೆ ಏನು ಅಂತನ. ನಾನೇನು ಅವಳೇನು ಮನೆ ಕೆಲಸದ ಥರ ಇಟ್ಕೊಂಡಿಲ್ಲ. ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂತಾಳೆ ಗೊತ್ತಾ? ಇನ್ಯಾರನ್ನಾದ್ರೂ ಬೇರೆಯವ್ರನ್ನ ಏನಾದ್ರು ಮದುವೆ ಆದರೆ ಅಷ್ಟೇನೆ, ನಾನು ಹಿಂಗೆ ಇರ್ತಾನೆ ಇರಲಿಲ್ಲ. ಸುಮ್ಮನೆ ಹೋಗು. ಹಾಂ, ನನಗೆ ಗೊತ್ತಿದೆ.
ನೋಡು, ಅದಕ್ಕೆ ಮತ್ತೆ ನಿನ್ಗೆ ಅರ್ಥ ಆಗಲ್ಲ ಅಂತಾನೆ ಅವಳು ನಿನ್ ಮದ್ವೆ ಆಗಿರೋದು. ಏನೇ ಹೇಳಿದ್ರು ನೀನು ನಂಬಲ್ಲ. ಒಟ್ನಲ್ಲಿ ಒಂದ್ ಸ್ವಲ್ಪ ಒಳ್ಳೆ ಮಾತಾಡಿ ನಿನ್ಗೆ ಚೆನ್ನಾಗಿ ಊಟಕ್ಕೆ ಕೊಟ್ರೆ ಅಷ್ಟೇ ಸಾಕು, ನೀನ್ ಕರ್ಕೊ ಹೋಗ್ಬಿಡ್ತೀಯ ಅಂತನ ಅವಳು ಚೆನ್ನಾಗಿ ನಿನ್ನ ಅರ್ಥ ಮಾಡ್ಕೊಂಡು ಸ್ಟಡಿ ಮಾಡಿ ಆಮೇಲೆ ನೀನ್ ಲವ್ ಮಾಡೋ ತರ ನಾಟಕ ಮಾಡಿ ಮದ್ವೆ ಆಗಿರೋದು. ಈಗ ನೋಡು, ಅವಳು ಆರಾಮಾಗಿ ವ್ಯವಹಾರ ಮಾಡ್ಕೊಂಡು ಅಡ್ಗೆ ಮಾಡ್ಕೊಂಡು ಮನೆಗೆ ಇದ್ದಾಳೆ. ನೀನು ಬಿಸ್ಲಾಗ್ ಹೋಗ್ತೀಯ. ಅವಳು ಎಂದಾದ್ರೂ ಒಂದ್ ದಿವಸ ನಿನ್ ಜೊತೆ ಹಸ ಮೇಸಕ್ ಬಂದಿದ್ದಾಳವ, ತೋಟಕ್ಕಾಗ್ಲಿ ಹೊಲ್ದಕ್ಕಾಗ್ಲಿ ಏನಾದ್ರು ಹುಲ್ಲಾಕಕ್ಕಾಗ್ಲಿ? ಹಾ.
ಇಲ್ಲ, ಅವಳು ಹೊಲ್ದಕ್ಕೆ ಬಂದಿಲ್ಲ, ಅದಕ್ಕೇನೀಗ?
ನೋಡು, ಇಲ್ಲೇ ಗೊತ್ತಾಗ್ತಿದೆ ಏನು ಅಂತನ. ನಾನು ಹೇಳಿದ್ದು ಅರ್ಥ ಆಯ್ತಾ? ಅವಳು ನಿನ್ನ ಮೋಸ ಮಾಡಿ ಮದ್ವೆ ಆಗಿದ್ದಾಳೆ, ಮೋಸಗಾತಿ ಅವಳು. ಅವಳ ನಂಬಕ್ ಹೋಗ್ಬೇಡ, ಈಗಲೇ ಎಚ್ಚೆತ್ಕೊಂಡು ಅವಳಿಂದ ದೂರ ಇರು. ನಾನು ಹೇಳೋ ಮಾತು ಕೇಳು. ನಿನ್ನ ನಂಬಿಸಿ ಹಳ್ಳಕ್ ಬೀಳಿಸ್ತಾಳ ಅವಳು. ಯಾರಿಗ್ ಗೊತ್ತು, ಅವಳಿಗೆ ಚೆನ್ನಾಗಿ ನಿನ್ನಂತನ್ನ ಬಳಸ್ಕೊಂಡು ಇನ್ನೊಬ್ಬನ ಯಾರನ್ನಾದ್ರೂ ಮದ್ವೆ ಆಗೋ ಪ್ಲಾನ್ ಇದು ಏನೋ. ಬೆಂಗಳೂರಲ್ಲಿ ಬೇರೆ ಇದ್ಲು ಅವಳು ಇವಾಗ ಓದ್ಬೇಕಾದ್ರೆ, ಅಲ್ಲಿ ಯಾರನ್ನಾದ್ರೂ ಲವ್ ಗಿವ್ ಮಾಡ್ತಿದ್ಲು ಏನೋ. ನೀನು ಬಕ್ರಾಗಿ ಬಿದ್ದಿದ್ಯಾ ಅಷ್ಟೇನೆ. ಯೋಚನೆ ಮಾಡು. ನಿನ್ನ ಆಳ್ಬಾವಿಗೆ ತಳ್ಳಕ್ಕೂ ಮುಂಚೆ ನೀನ್ ಎಚ್ಚೆತ್ಕೋ. ಸುಮ್ಮನೆ ಇರ್ಬೇಡ, ನನ್ನ ಮಾತು ನಂಬು.
ಹೌದಾ?
ಹೌದು ಸಿದ್ದು, ಈಗ ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆ ಬಂತಾ? ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತನಾ? ಸದ್ಯ ಈಗಲಾದ್ರೂ ಅರ್ಥ ಆಯ್ತಲ್ಲ ಇಷ್ಟೊತ್ತು ಹೇಳಿದಕ್ಕೆ. ಇಷ್ಟೊತ್ತು ಹೇಳಿದ್ರು ನಿನಗೆ ನಿನ್ ತಲೆಗೆ ಹೋಗಲ್ವೋ ಏನೋ ಅಂತ ತಿಳ್ಕೊಂಡಿದ್ದೆ, ಅರ್ಥ ಆಯ್ತಾ? ಯೋಚನೆ ಮಾಡು. ಅರ್ಥ ಆಗ್ಲಿಲ್ಲ ಅಂದ್ರೆ ಬೇಕು ಅಂದ್ರೆ ಇನ್ನೊಂದ್ಸಲ ಬಂದು ಕೇಳು, ಅರ್ಥ ಆಗಂಗೆ ಹೇಳ್ತೀನಿ. ಅಷ್ಟೇನ್.
ಅರ್ಥ ಆಗ್ತಿದೆ, ಅರ್ಥ ಆಗ್ತಿದೆ.
ಏನ್ ಅರ್ಥ ಆಯ್ತು? ಈಗ ಏನ್ ಮಾಡ್ತೀಯಾ?
ಏನು ಮಾಡ್ತೀನಾ ತೋರಿಸ್ತೀನಿ ಇರು.
ಅಮ್ಮ, ಏನು ಸಿದ್ದು ಹಿಂಗ್ ಕೆನ್ನೆಗೆ ಹೊಡಿತಾ ಇದ್ಯಾ? ನಾನೇನು ಮಾಡ್ದೆ? ಸಿದ್ಧ, ಏನೋ ನಿನಗೆ ಒಳ್ಳೇದಾಗ್ಲಿ, ನಿನ್ ಜೀವನ ಹಾಳಾಗದೇ ಇರ್ಲಿ ಅಂತ ಹೇಳಿ ಏನೋ ಒಂದಿಷ್ಟು ಬುದ್ಧಿ ಮಾತು ಹೇಳಿದ್ರೆ ನನ್ ಕೆನ್ನಿಗೆ ಹೊಡಿತಲ್ಲ. ನೀನ್ ಬಾರಿಸ್ಬೇಕಾಗಿರೋದು ನನ್ ಕೆನ್ನಿಗಲ್ಲ, ನಿನ್ ಹೆಂಡತಿ ಕೆನ್ನಿಗೆ. ಹೋಗಿ ಅಲ್ಲಿ ಕೆಳಗೆ ಹೋಗಿ. ನಿನ್ನ ಡಸ್ಟ್ಬಿನ್ ತರ ಯೂಸ್ ಮಾಡ್ಕೊಂತ ಇದ್ದಾಳೆ ನಿನ್ನ ಹೆಂಡತಿ. ನನ್ನ ಯಾಕೆ ಹೊಡಿತ್ಯಾ?
ಒಂದ್ಸಲ ಏನಾದರೂ ನಂದಿನಿ ಬಗ್ಗೆ ಏನಾದರೂ ಇಲ್ದೇ ಇರೋದೆಲ್ಲ ಹೇಳಕ್ ಬಂದ್ರೆ ನಾನು ಸುಮ್ಮನಿರೋದಿಲ್ಲ. ನನಗೆ ಗೊತ್ತೈತಿ ನನ್ನ ಹೆಂಡತಿ ಎಂಥವಳು ಅಂತಾನ. ಹಾಂ, ನೀನೇನು ಹೇಳಕ್ ಬರಬೇಡ, ಅವಳು ಅಂಥವಳಲ್ಲ. ನೀನಾದ್ರೆ ಅಂಥವಳು, ಅದಕ್ಕೆ ತಾನೇ ಕಟ್ಕೊಂಡು ಗಂಡನ ಬಿಟ್ಟಿರೋದು. ಹಾಂ, ನಂದಿನಿ ಅಣ್ಣ ನಿಂದೆ ಓಡಾಡ್ತಿದ್ದಲ್ಲ, ನನಗೇನು ಗೊತ್ತಿಲ್ವಾ? ನನಗೇನು ಇದೆಲ್ಲ ಅರ್ಥ ಆಗಲ್ಲ ಅನ್ಕೊಂಡಿದ್ದು ಏನು? ಹಾಂ, ನಾನು ಓದಿಲ್ದೇ ಇರ್ಬೋದು, ನೀಟು ದಡ್ಡನೇ ಆಗಿರ್ಬೋದು, ಆದರೆ ಯಾರು ಹಂಗೆ ಅಂತನ ನನಗೆ ಚೆನ್ನಾಗಿ ಗೊತ್ತಿದೆ. ನೀನೇನು ನನಗೆ ಹೇಳಕ್ ಬರಬೇಡ, ಸುಮ್ಮನೆ ನಿನ್ನ ಕೆಲಸ ನೀನು ನೋಡ್ಕೊಂಡು ಹೋಗು. ಹಾಂ, ಬಂದ್ಬಿಟ್ಲು ಇಲ್ಲಿ ದೊಡ್ಡದಾಗಿ ಹೇಳಕ್ಕೆ. ಹಾಂ ದಿವ್ಯಾ, ಹೋಗು. ಇನ್ನೊಂದ್ಸಲ ಏನೋ ನಿಂಗೆ ಹೇಳ್ಕೊಂಬಂದ್ರೆ ಏನೂ ಇಲ್ಲ, ಇನ್ನೊಂದು ಎರಡು ಬಿಡ್ತೀನಿ. ಹಾಂ, ನಾನು ಹೊಸಗಳು ಹೋಗ್ತಾ ಇದ್ದೇವೆ, ಬಾ ಹೊಸ ಮೇಸಕ್ಕೆ ಹೋಗೋಣ ನನ್ನ ಜೊತೆಗಾದ್ರೂ. ಅವಾಗಾದ್ರೂ ನಿನಗೆ ಬುದ್ಧಿ ಬರುತ್ತೆ, ಅವಸಿಂದ ಸಗಣಿ ತಿನ್ನುವಂತೆ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನು ಇದು? ಈ ಸಿದ್ಧ ನನ್ ಮಗ ನನ್ ಕೆನ್ನಿಗೆ ಬರ್ಸ್ಬಿಟ್ಟ. ಪೆದ್ದ ನನ್ ಮಗ ಅನ್ಕೊಂಡ್ರೆ ನೋಡ್ದ ಹೆಂಗ್ ಮಾತಾಡ್ತಾನೆ. ಹಾ, ನಾನು ಹೋಗಿ ಹೋಗಿ ಈ ನನ್ನ ಮಗ ಏನೋ ಹೇಳಕ್ ಹೋಗಿ ನನ್ ಕೆನ್ನೆಗೆ ಒದಿಯಂಗಾಯ್ತಲ್ಲಪ್ಪ. ಅಯ್ಯೋ ದೇವ್ರೇ, ನೋಡ್ದ ಪೆದ್ದ ನನ್ ಮಗು ಏನೋ ಅರ್ಥ ಆಗಲ್ಲ ಅಂದ್ರೆ ಹೆಂಗ್ ಕೆನ್ನಿಗೆ ಬಾರಿಸ್ಬಿಟ್ಟ.